ಎಲ್ಲ ಮಾಧ್ಯಮದವರಿಗೆ ಹಾಗೂ ಸೋಷಿಯಲ್ ಮೀಡಿಯಾದ ಎಲ್ಲರಿಗೂ ಸ್ವಾಗತ ಕೋರುತ್ತಾ, ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕು ಬಾಗಲಕೋಟೆಯಲ್ಲಿ ಅದೇ ಇಲ್ಲೋ ಅನ್ನೋ ನಾನು DC madam ಅವ್ರಿಗೆ ಕೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಸ್ವತಃ ದೊಡ್ಡನಗೌಡರು ನಮ್ಮ ಎಲ್ಲ ಜನಪ್ರತಿನಿಧಿ ಕರ್ಕೊಂಡು ಕೇಸಿ 1.5 ವರ್ಷದಿಂದ ಟ್ಯಾಂಕ್ ಸಂಬಂಧ ಟ್ಯಾಂಕ್ ಬಂದಾಗತ್ತೆ, ಟ್ಯಾಂಕ್ ಚಾಲು ಆದ್ರೆ 22 ಡಿವಿಷನ್ಗೆ ನೀರು ಪುರವಠ ಆಗತ್ತಾ, ಹಳೆ ಊರು ಅದು ಒಂದು ಸಮಸ್ಯೆ ಹೋಗುತ್ತೆ ಅಂತಂದು 11 ಸಾರಿ ಹೋಗಿ ನಾವು ಭೇಟಿಯಾಗಿ ಬಂದಿವಿ. ಒಮ್ಮೆ ಎರಡು ಸರ್ತಿಲ್ಲ, ಅವರು 4 ಸರಿ ಬಂದಾರ, ನಾವೆಲ್ಲ ಸದಸ್ಯರು ಕೂಡಿ 6 ಸರಿ ಹೋಗಿವಿ. ನಮ್ಗೆ ಏನ ಮಾಡ್ಲಿ, ಅಲ್ಲಿ ಕಟ್ಟಡ ಮಾಡ್ಲಿ, ರಿಜೆಕ್ಟರ್ ಮಾಡ್ಲಿ, ಸರ್ಕಾರದ ಸೂಚನೆ ಪ್ರಕಾರ DC ಅವರು ಈ ತಾಲೂಕಿನ ನಮಗೆ ಹೆಮ್ಮೆ ಇತ್ತು, ಒಬ್ಬರು ಹೆಣ್ಮಗಳು ಬಂದ ತಾಯಿ ಸ್ವರೂಪ ಅಂತ ಕೇಸಿ. ಇವತ್ತಿನ ದಿವಸ ಸರ್ಕಾರ ನೀರಿನ ಸಂಬಂಧ ಏನು ಏನು ಬೇಕಾದ್ ಮಾಡ್ರಿ ಅಂತಂದು ಆದೇಶ ಕೊಟ್ಟಾರ. ಇವತ್ತಿನ ದಿವಸ ಅವರು ಪೇಪರ್ ಕೊಡ್ತಾರ, ನೀರಿಂದ ಎಲ್ಲಿ ತೊಂದರೆ ಆಗಬಾರ್ದು ಅಂತಂದು. ಇಳಕಲ್ಲಿಗೆ ಕಾಣುತ್ತೆ ಇಲ್ಲ ಗೊತ್ತಿಲ್ಲ ಅವ್ರಿಗೆ. ನಾವು ಸ್ವತಃ ಮತ್ತೆ ಜನಪ್ರತಿನಿಧಿಗಳು ಮತ್ತು ಪಬ್ಲಿಕ್ ಮತ್ತು ಈಗ ಮಾಜಿ ಶಾಸಕರಾದ ದೊಡ್ಡಗೌಡರ ಸತೆ 4 ಸರಿ ಹೋಗಿದ್ವಿ, ನಾವು ಒಂದು 6 ಸರಿ ಹೋಗಿದ್ವಿ, ಜನಪ್ರತಿನಿಧಿ ಒಂದು 2 ಸರಿ ಹೋಗಿ ಎಲ್ಲ ಕೊಟ್ಟಿದ್ದು ಡಾಕ್ಯುಮೆಂಟ್ಸ್ ಅದಾವ. ದಿವಸ ಪೇಪರ್ಗೆ ಜಿಲ್ಲಾಧಿಕಾರಿಗಳು ನೀರೇನ್ ತೊಂದ್ರೆ ಎಲ್ಲಿ ಆಗ್ಬಾರ್ದ ನೋಡ್ಕೊ ಅಂತ ಹೇಳ್ತಾರ. ಇಳಕಲ್ಲಿಗೆ ಬಿಟ್ಟಿದ್ದ ಕಾಣುತ್ತ ಆದೇಶ. ಅದಕ್ಕೆ ಈ ಒಂದು ಮುಖಾಂತರ ಆ DC madam ಅವ್ರಿಗೆ ಬಾಗಲಕೋಟೆ ಜಿಲ್ಲೆಯನ್ನು ಇಳಕಲ್ ಹುಣಸೂರು ತಾಲೂಕು ಬಾಗಲಕೋಟೆ ಜಿಲ್ಲೆ ಐತೆ ಇಲ್ಲ ಗೊತ್ತಿಲ್ಲ. ಯಾಕಂದ್ರ 1.5 ವರ್ಷ ಆಯ್ತು ಒಂದ್ ಕೆಲಸ ಆ ಟ್ಯಾಂಕು ಮಾಡು ಅಂತ ಹೇಳವಲ್ರು, ಕ್ಯಾನ್ಸಲ್ ಮಾಡು ಅಂತ ಹೇಳವಲ್ರು.
ಕಡೆಗಣಿಸಿದೆ.
ಯಾವಾಗಾರ ಮಾಡಿ, ಮಾಡ್ರ ಮಾಡ್ಲಿ, ಕ್ಯಾನ್ಸಲ್ ಮಾಡ್ರಿ, ಅದಕ್ಕೆಲ್ಲ ಗಟ್ಟಿರ್ತಾರೆ ಜನರು. ಯಾಕಂದ್ರ ಇವತ್ತಿನ ದಿವಸ ಸರ್ಕಾರ ಸಹಿತ ಮೊದಲು ಮಾಡಿ ಎಷ್ಟೋ ದೂರದ ಇದ್ದಪ್ಪ ಅಂದ್ರ ನೀರು ಮೊದಲು ಕೊಡ್ರಿ, ಮೂಲಭೂತ ಸೌಕರ್ಯ ಇಲ್ಲ ಒಂದಾದಂತ ನೀವು ಊಟ ಕೊಡ್ರಿ ಅಂತ ತಿಂತಿಲ್ಲ, ನೀರು ಕೊಡ್ರಿ ನಮ್ಗೆ ಅಂತಾರ. ಮೊನ್ನೆ ಅಲಂಪುರದಿಂದ 20 ದಿವಸ ಹಿಂದೂ ಮಂದಿದು ಯುಗಾದಿ ಹಬ್ಬ, ರಂಜಾನ್ ಹಬ್ಬ, ಅಲ್ಪಸಂಖ್ಯಾತರ ರಂಜಾನ್ ಹಬ್ಬ, ಈ ಹಬ್ಬದಲ್ಲಿ ನೀರು ಕೊಡಲಿಲ್ಲ ನಗರಸಭೆಯವರು. ಅದಕ್ಕೆ ಅದು DC madam ಅವರಿಗೆ ಗುರ್ತೈತೋ ಇಲ್ಲ ಗೊತ್ತಿಲ್ಲ. ಒಂದು ತಿಂಗಳಿಂದ ನಮ್ಮಲ್ಲಿ ನೀರು ಸರಿಯಾಗಿ ಬರವಲ್ರು. ನಾವೊಮ್ಮೆ ಆ ಟ್ಯಾಂಕಿನ ಬಗ್ಗೆ ಸ್ಟ್ರೈಕ್ ಮಾಡ್ತೀವಿ ಅಂದಾಗ ಸ್ಟ್ರೈಕ್ ಮಾಡ್ತೀವಿ ಅಂತ 10ಕ್ಕೆ ಹೋಗ್ತೀವಿ, 11ವರೆಗೆ ಒಂದು ಸಮಿತಿ ರಚನೆ ಮಾಡಿ ಕಳಿಸಿ ಅಂತ ಹೇಳಿದ್ರು. ಅಂದ್ರೆ ಸ್ಟ್ರೈಕ್ ಮಾಡಿದ್ರೆ ಅಷ್ಟೇ ಎತ್ತರಕ್ಕೆ ಕಾಣ್ತಾವ DC madam ಅವರು. ಇವತ್ತಿನ ದಿವಸ ಇಳಕಲ್ಲಿನ ಪರಿಸ್ಥಿತಿ ಏನೈತಿ ಅವ್ರಿಗೆ ಗೊತ್ತಿಲ್ಲ. ಯಾಕಂದ್ರೆ ಒಂದ್ ಯಾವ್ದಾದ್ರು ಕೆಲಸ ಮಾಡಿದ್ರ ಅವರು ಏನಾಗುತ್ತೋ ಗೊತ್ತಿಲ್ಲ. ಒಂದು ಆರ್ಡರ್ ಮಾಡಿ ಅವರು ಕ್ಯಾನ್ಸಲ್ ಮಾಡಿ, ನಮ್ಗೇನ್ ಆಗ್ಬೇಕಾಗಿಲ್ಲ, ಜನರಿಗೆ ತೊಂದರೆ ಆಗುತ್ತಾ. ಅದು ಮಾಜಿ ಶಾಸಕರಾದಂತ ದೊಡ್ಡವರು ತೊಂದರೆ ಆಗಲ್ಲ, ಯಾರಿಗೂ ತೊಂದರೆ ಆಗಲ್ಲ, ಇದ್ದಂತ ಪಬ್ಲಿಕ್ ತೊಂದರೆ ಆಗುತ್ತಾ. ಅವರು ಏನು ಪಬ್ಲಿಕ್ ನೋಡ್ತಾರೋ ಏನು ಅಥವಾ ತಮ್ಮ ಒಂದು ರೂಲ್ ನೋಡ್ತಾರೋ ಗೊತ್ತಾಗೋದು ನಮ್ಗೆ.
ಕ್ಯಾನ್ಸಲ್ ಕಾರಣನೇ ಇಲ್ಲ.
ಇಲ್ಲ, ಯಾವುದೋ ಯಾವುದೋ ಒಂದು ಮಾಡ್ಲಿ, ಮಾಡ್ರೆ ಮಾಡ್ಲಿ, ಬಿಟ್ರೆ ಬಿಡ್ಲಿ. ಯಾಕಂದ್ರ ನಾವು ಫಸ್ಟ್ ಟೈಮ್ ಹೋದಾಗ, ಸ್ವತಃ ದೊಡ್ಡೂರು ಹೋದಾಗ, ಆ ಯಾರು ಈ ವೀಣಾ AW ಅಂತ ಕರೆಸಿ, ವಾಟರ್ ಸಪ್ಲೈ ವೀಣಾ AW ಅಂತ ಕರೆಸಿದ್ರು. ಏನಾಗಿತ್ತಮ್ಮ ಅಂತ ಕೇಳಿದ್ರು. ಇಲ್ರಿ, ಅಲ್ಲೇ 45 ಲಕ್ಷ ರೂಪಾಯಿ ಪೇಮೆಂಟ್ ಆಗೈತೆ, ನಾವು ಸ್ಲಿಪ್ ಕೊಟ್ವಿ, 70 ಲಕ್ಷ ರೂಪಾಯಿ ಪೇಮೆಂಟ್ ಆಗೈತೆ ಅಂತ. ಆದ್ರೆ ಅದು ದುಡ್ಡು ಯಾಕೆ ತುಂಬ್ತಾರಂತ ನಾವು ಅಂತ ಅವತ್ತ ನಾವು ಭರವಸೆ ಬಂತು, ಭಾಳ ಮಾಡಿ ಮಾಡ್ತಾರಂತ. 1.5 ವರ್ಷ ಆಯ್ತು ಇವತ್ತಿಗೆ ಕೊಟ್ಟು ಆ ಟ್ಯಾಂಕ್ ಕಿತ್ತರೆ ಒಗಿಬೇಕು, ಇಲ್ಲಾಂದ್ರೆ ಮಾಡ್ರೆ ಮಾಡ್ಬೇಕಂತೂ ಈ ತಮ್ಮ ಮಾಧ್ಯಮದ ಮೂಲಕ. ಯಾಕಂದ್ರೆ ನಾವೆಲ್ಲ ಹೋಗಿ ಸ್ವತಃ ಮುಖ ಮುಖ ಭೇಟಿ ಹಾಕಿಸಿ ನಾವು ಮಾಧ್ಯಮದ ಮೂಲಕ ಇವತ್ತು ಕೇಳ್ತೇವೆ DC madam ಅವ್ರಿಗೆ, ಆರ್ಡರ್ ಮಾಡ್ಲಿ ಇಲ್ಲ ಕಿತ್ತಕ ಆರ್ಡರ್ ಮಾಡ್ಲಿ, ಅದು ಅವ್ರಿಗೆ ಬಿಟ್ಟಿದೆ. ಯಾಕಂದ್ರೆ ಜಿಲ್ಲೆಯ ತಾಯಿ ಸ್ವರೂಪರಾದಂತ ಮತ್ತು ಹೆಣ್ಮಕ್ಳಿಗೆ ಎಷ್ಟು ತ್ರಾಸ ಐತಂತ ನೀರಿಂದು ಇವತ್ತಿನ ದಿವಸ ತಾವು ನೋಡಿಕೊಂಡು ಗೊತ್ತಾಗುತ್ತಾ. ಅಲಂಪುರ ಪೇಟೆ ಹೆಣ್ಮಕ್ಳು ಬಂದ್ಕೇಸಿ ನಮ್ಮ ನೀರು ನಮ್ಗೆ ಏನು ಕೊಡ್ಬೇಡಿ, ನೀರು ಕೊಡ್ಲಿಲ್ಲ ವಿಷ ಕೊಡಂತ ಬಂದ ನಮ್ಮ ಮೊನ್ನೆ ನಗರಸಭೆ ಕೂತಿದ್ರು. ಈ ನಗರಸಭೆ ಅವ್ರ ವ್ಯಾಪ್ತಿಗೆ ಬರ್ತೋ ಇಲ್ಲ ಗೊತ್ತಿಲ್ಲ. ಮತ್ತೆ ಈ ಮೊದಲು 4ನೇ ವಾರ್ಡಿನ ಎಲ್ಲ ಒಂದು 4-5 ಜನಸಂಖ್ಯೆ ಕೂಡ್ಕೇಸಿ ದೊಡ್ಡಗೌಡರ ನೇತೃತ್ವದಲ್ಲಿ ಹೋಗಿ ಅವತ್ತಿನ ದಿವಸ ಮನವಿ ಕೊಟ್ಟು ಬಂದ್ವಿ. ಇಲ್ಲ ಆಯ್ತು, ನಾವು ಸರ್ಕಾರ ಕಳಿಸ್ತಂತ, ಇವತ್ತಿನದ್ದು ಏನೂ ಇಲ್ಲ ಇಲ್ಲ. ಅದಕ್ಕ ಈ ಒಂದು ಭವನ ಅವ್ರಿಗೆ ಗೊತ್ತಾಯ್ತು ಇಲ್ಲೋ, ಅಥವಾ ಈ ಬಾಗಲಕೋಟೆ ಜಿಲ್ಲೆಯಲ್ಲಿ ಈ ತಾಲೂಕು ಐತೋ ಇಲ್ಲೋ ಸ್ವಲ್ಪ ತಿಳಿಸಿದ್ರೆ ಒಳ್ಳೇದಂತ ಅವ ಇವತ್ತಿನ ದಿವಸ ನಿಮ್ಮ ಮಾಧ್ಯಮದ ಮೂಲಕ ಲಿಖಿತ ಮೂಲಕ ಕೊಟ್ವಿ, ಮೌಖಿಕವಾಗಿ ಹೇಳಿವಿ. ಶಾಸಕರು, ಮಾಜಿ ಶಾಸಕರು ಅದಕ್ಕೊಂದು 10 ಸರಿ ಮಾತಾಡಿದ ನೋಡ್ರಿ ಮೇಡಮರ, ಅದು ಸ್ವಲ್ಪ ಮಾಡ್ರಿ ಮಾಡ್ರಿ ಅಂತ ಹೇಳಿ 10 ಸರಿ ಹೇಳ್ಯಾರ. ಒಂದು 20ರಿಂದ 25 ವಾರ್ಡಿಗೆ ಆ ನೀರು ಪುರವಠೆ ಆಗದಂತಂದು ಇವತ್ತಿನ ದಿವಸ ಕೆಲಸವನ್ನು ಬಂದ್ ಮಾಡ್ಕೊಂಡ್ ಕುಂತಾರ. ಅವತ್ತಿನ ದಿವಸ ಇವತ್ತು ಯಾವುದೇ ಯಾವುದೇ ಮಾಡಿ, ಯಾಕಂದ್ರೆ DC madam ನಮ್ಮ ತಾಲೂಕು ಆಡಳಿತ ದೃಷ್ಟಿಯಿಂದ ಅವರು ಬೆಕ್ಕದ ಮಾಡ್ಬೋದು, ಆದ್ರೆ ಯಾಕೆ ಮಾಡವಲ್ರು? ಇಳಕಲ್ ಜನತೆ ಅಲ್ಲೇ ಹಾಳು ಬೈ ಬೀಳ್ ಅಂತಾರೋ ಗೊತ್ತಿಲ್ಲ, ಅಥವಾ ಸತ್ತು ಅಂತ ಗೊತ್ತಿಲ್ಲ. ನನ್ಗನ್ಸಿಬಿಟ್ಟು ಅವರು ಆ ರೀತಿ ತಿಳಿದಿರ್ಬೇಕು. ಯಾಕಂದ್ರೆ ಗೊತ್ತೈತೆ ಅವ್ರಿಗೂ, ಉಪವಾಸ ಇದ್ದ 10 ದಿವಸ ಇರ್ತಾರ ಮನುಷ್ಯ, ಒಂದ್ ದಿವಸ ಇಲ್ಲ ಒಂದ್ ತಾಸು ಇಲ್ಲ ಯಾರು ಇರಾಗಲ್ಲ. ಇಂಥ ಹೊತ್ನ ಅದು ಅವ್ರ ನೀರಿನ ಒಂದು ಏನೂ ತಗೊಳ್ಳೋಲ್ಲ ಅಂದ್ರ ಇಲ್ಲಿ ಬಂದು ಸ್ವಲ್ಪ ಕೇಳಿದೆ ಎಲ್ಲ ಕಡೆ ಅಡ್ಡಾಡ್ಲಿ ಅಂದ್ರ ಗೊತ್ತಾಗತ್ತ ಅವ್ರಿಗೆ. ಅಲ್ಲೇ ಕುಂತು ಯಾರೋ ಅಧಿಕಾರಿಗಳು ಹೇಳಿ ಅಥವಾ ನಮ್ಮಂತರ ಯಾರೋ ಹೋಗಿ ಹೇಳಿದ್ರೆ ಅವ್ರಿಗೆ ಗೊತ್ತಾಗಲ್ಲ. ಇಲ್ಲಿ ಸ್ವತಃ ಬಂದು ಅಡ್ಡಾಡಿದ್ರ ಅವ್ರಿಗೆ ಗೊತ್ತಾಗತ್ತಂತ ತಮ್ಮ ಮಾಧ್ಯಮದ ಮೂಲಕ ನಾನು ಅವರಲ್ಲಿ ವಿನಂತಿಯಲ್ಲಿ ಮಾಡ್ಕೊಂತ ಹೇಳ್ತೀನಿ. ನಾ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.